ಮಮರಮಣಿ ಸತಿಗಗನದೊಳಗೆ ನೀ ಯಮಣಿ.
ಅಯ್ಯೋ ಅಯ್ಯೋ,
ತದುಪತಿ ಸತ್ಯನಿಲ್ಲುವನು ತಲೆ ಕಡಿದ ಪಾಪಿಯಾರವನು ಮಡಿದೆಯ ಮರಮಣಿ ರಮಣಿ.
ಯಾವುದನ್ನು ನಾನು ನಿರೀಕ್ಷಿಸಿರ್ಲಿಲ್ವೋ ಅಂತಹ ದೃಶ್ಯವನ್ನೇ ಕಾಣುತ್ತಾ ಇದ್ದೇನೆ. ಎದುರು ಬಂದಾಗ ಬಂದಿರಾ ಅಂತ ನನ್ನ ಉಪಚರಿಸಬೇಕಾದ ಮಡದಿಯನ್ನು ಬಾಯಿ ತುಂಬ ಕರೆದ್ರೆ ನಾನು ಓಗಡುವ ಸ್ಥಿತಿ ಯಾಕೆ ಇಲ್ಲ ಅಂತ ಒಳಗೆ ನಾನು ನೋಡಿದ್ರೆ ನನ್ನ ಮಡದಿ ಶಿರ ಕತ್ತರಿಸಲ್ಪಟ್ಟಿದೆ. ಒಂದು ವೇಳೆ ಯಾವುದೇ ರೀತಿಯ ಸಂಸಾರದ ಜಂಜಾಟದಲ್ಲಿ ಪತಿ ಇಲ್ಲದಿರುವಾಗ ಆತ್ಮಹತ್ಯೆ ಮಾಡಿಕೊಳ್ಳುವ ಹೆಣ್ಣು ಮಕ್ಕಳಿದ್ದಾರೆ. ಆದರೆ ನನ್ನ ಹೆಂಡತಿ ಹಾಗಲ್ಲ. ಮನ ತುಂಬಿ ಸಂತೃಪ್ತವಾದಂತಹ ಜೀವನವನ್ನು ನಡೆಸಿದ ನನ್ನ ಮಡದಿ ಕೊಲೆಯಾಗಿ ಹೋಗಿದ್ದಾಳೆ. ಜೀವನದಲ್ಲಿ ನಾನೊಂದು ನೆಮ್ಮದಿಯನ್ನು ಪಡೆದಿದ್ದೆ. ಹೆಂಡತಿಯೊಂದಿಗೆ ಸುಖದ ಸಂಸಾರವನ್ನು ಮಾಡ್ತಾ ಇದ್ದೇನೆ. ನನಗಾಗಿ ಜೀವನವನ್ನು ಸವೆಸಿದಂತಹ ನನ್ನ ಪತ್ನಿಗೆ ಈ ಸ್ಥಿತಿ ಬಂತು. ಮರಣ ಬಂದ್ರೆ ಏನಕ್ಕೂ ದುಃಖಿಸಬೇಕು ಅಂತ ಇಲ್ಲ. ಹುಟ್ಟಿದವನಿಗೆ ಮರಣ ಅನ್ನೋದು ಕಟ್ಟಿಟ್ಟಂತಹ ಉಕ್ತಿ. ಎಂದಾದರೊಂದು ದಿನ ಸಾವು ಬರಲೇಬೇಕು. ಹುಟ್ಟಿದ ಮನುಷ್ಯ ಸಾಯಲಿಲ್ಲ ಅಂತ ಆದ್ರೆ ಅವ ಚಿರಂಜೀವಿ ಆಗ್ತಾನೆ. ಚಿರಂಜೀವಿಗಳು ಈಗ ಇದ್ದಾರಂತ ಕೇಳಿದ್ರೆ ಚಿರಂಜೀವಿಗಳು ಇರುವುದಕ್ಕೆ ಸಾಧ್ಯವಿಲ್ಲ. ಹಾಗಿದ್ರೆ ನನ್ನ ಮಡದಿಗೆ ಈ ಸ್ಥಿತಿ ಯಾಕೆ ಬಂತು? ನನ್ನ ಮಡದಿಯ ಕೊಲೆ ಯಾರು?
ಪಾತಕಿ. ಯಾರ ಪಾತಕಿ ತಲೆಯ ಸೇರಿಸಿಯ ಒಂದ ವಿಕ್ರಮಿ ಬಾರಲಿಂದಲ ಸೇರಿಸುವ ಸಂಹಾರ ಜೀವಿ.
ದುಷ್ಟರು ಮಾಡಿದಂತಹ ಕುಕೃತ್ಯವಿದು. ನನ್ನದಾದಂತಹ ಏಳಿಗೆಯನ್ನು ಸಹಿಸದೆ ನನ್ನ ಗೃಹದಲ್ಲಿ ನೆಮ್ಮದಿ ಹಾಳಾಗಿ ಹೋಗಬೇಕು, ನನ್ನ ಜೀವನದ ಅಂತಸತ್ವ ಕುಗ್ಗಿ ಹೋಗಬೇಕು, ಮಡದಿಯಿಂದಲಾಗಿ ಈತ ಜೀವಮಾನದಲ್ಲಿ ತೇಜೋವಧೆಯನ್ನು ಹೊಂದಿ ಬದುಕಬೇಕು, ಮಾನಸಿಕವಾಗಿ ಬದುಕಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದಂತಹ ಕುಕೃತ್ಯವಿದು. ಇಲ್ಲ ಅಂತಾದ್ರೆ ನನ್ನ ಮಡದಿ ಯಾರಿಗೂ ಅನ್ಯಾಯವನ್ನು ಎಸಗಿದವಳಲ್ಲ. ಹಸಿದವರ ಹೊಟ್ಟೆಗೆ ಅನ್ನ, ನೆತ್ತಿಯನ್ನು ಕಂಡಾಗ ಎಣ್ಣೆ, ಬೇಕಾದನ್ನು ಬೇಕಾ ಕಾಲದಲ್ಲಿ ಕೊಡುವಂತಹ ಮನೆಯಲ್ಲಿ ತಾಯಿಯೋಪಾದಿಯಲ್ಲಿದ್ದವಳನ್ನು ಒಬ್ಬಾತ ಬಂದು ಕೊಂದಿದ್ದಾನೆ ಅಂತಾದ್ರೆ ದುಷ್ಕರ್ಮಿಗಳು ಮಾಡಿದ ಕೃತ್ಯ. ಯಾರೋ?
ತಲೆಯ ಹತ್ತಿ ಭೂಪದಗಳ.
ಸರ್ವನಾಶಗಳಾಗಲೆನ್ನುತ್ತೀರೇ
ಜೀವನವನ್ನು ನಶ್ವರಗೊಳಿಸಿದಂತಹ ಈ ಪ್ರಪಂಚ ಉಳಿಯಬಾರದು. ನನಗಿಲ್ಲದಂತಹ ಸುಖ ಭೋಗ ಭಾಗ್ಯ ಪ್ರಪಂಚದಲ್ಲಿ ಯಾರಿಗೂ ಇರಬಾರದು. ಯಾರು ಇಂತಹ ಕೃತ್ಯವನ್ನು ಮಾಡಿದ್ದಾರೆ ಅನ್ನುವುದನ್ನು ವಿಮರ್ಶಿಸುವುದಲ್ಲ, ಪ್ರಪಂಚವನ್ನು ಬಿಡಲಾರೆ. ಇದೋ ಶುದ್ಧ ಜಲವನ್ನು ಅಂಗೈಗೆ ಹೊಯ್ದಿದ್ದೇನೆ. ಅಭಿಮಂತ್ರಿಸಿ ಪ್ರಪಂಚವನ್ನು ಸುಡುತ್ತೇನೆ.
ಯಾತಕ್ಕಿಂತ ಖಾತಿ ಮನಕ್ಕೆ ಮೌನಿರಾಯ, ಸರ್ವನೀತಿ ಶಾಸ್ತ್ರಜ್ಞಾನಿಯಾಗಿ ಮೌನಿರಾಯ, ಭೂತಳವನೇ ಉರುಹಬಹುದೇ ಮೌನಿರಾಯ, ವಿವಿಧ ವ್ರಾತವರಿತು ನಿಂದಿಸುವರು ಮೌನಿರಾಯ, ಯಾತಕ್ಕೆ ಮೌನಿರಾಯ?
ನಿಮ್ಮನ್ನು ನೋಡಿದ್ರೆ ಸಿಟ್ಟು ಬರುವುದಿಲ್ಲ ನನಗೆ. ನನ್ನ ಆರಾಧ್ಯ ದೇವರು. ಸುಡುತ್ತೇನೆ, ಸುಡುತ್ತೇನೆ. ಈಗ ಸುಡ್ತೇನೆ, ಯಾರು ಉಳಿಬಾರದು.
ನಿಮ್ಮ ಕೋಪದಲ್ಲಿ ಲೋಕ ಲೋಕವೇ ತತ್ತರಿಸುತ್ತಾ ಇದೆ.